ನಮ್ಗೇನು ಭಯ ಇಲ್ಲ, ನೀರಿಗೆ ಇಳಿದ್ಮೇಲೆ ಭಯ ಸ್ಟಾರ್ಟ್ ಆಗೋದು. ಬನ್ನಿ ಗುರು, river rafting ಮಾಡೋಣ. ಗುರು ಗುಡ್ ಮಾರ್ನಿಂಗ್, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲಾರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಕುಲು ಅಲ್ಲಿದ್ದೀನಿ. ಹೋದ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಕುಲು ಕುಲು ಅಲ್ಲಿ ತುಂಬಾ ಇಂಪಾರ್ಟೆಂಟು ಎರಡು, ಒಂದು ರಿವರ್ ರಾಫ್ಟಿಂಗು ಮತ್ತೆ ಒಂದು ಪ್ಯಾರಾಗ್ಲೈಡಿಂಗು. ಪ್ಯಾರಾಗ್ಲೈಡಿಂಗ್ ವಿಡಿಯೋ ನೋಡಿದ್ರಿ, ಅದು ಮೇಲೆ ಇದೆ, ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ಇಲ್ಲೂ ಕೊಟ್ಟಿದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಹೋಗ್ತೀರಾ. ಇಲ್ಲಿ ನೀರ್ ಜಾಸ್ತಿಯಾಗಿ ಕುಲು ಅಲ್ಲಿ ಪ್ಯಾರಾಗ್ಲೈಡ್ ಇದಿರ್ಲಿಲ್ಲ, ರಿವರ್ ರಾಫ್ಟಿಂಗು. ಸೊ ಇವತ್ತು ಮತ್ತೆ ಪ್ಯಾ ರಿವರ್ ರಾಫ್ಟಿಂಗ್ನ ಓಪನ್ ಮಾಡಿದ್ದಾರೆ. ಎರಡೂವರೆ ತಿಂಗಳು ಇರಲಿಲ್ಲ ಗುರು, ಆದರೆ ತಿರ್ಗಾ ಓಪನ್ ಮಾಡಿದ್ದಾರೆ. ಬನ್ನಿ ಹೋಗೋಣ, river rafting ಮಾಡೋಣ. ಕುಲುವಿನ ರಿವರ್ ರಾಫ್ಟಿಂಗು ಹೇಗಿದೆ, ಎಷ್ಟು ಏನು ಎಲ್ಲಾನು ಹೇಳ್ತೀನಿ ಬನ್ನಿ. ಇಬ್ಬರು ಗೈಡ್ಗಳು, ಸೊ ಇವರು ಮನೆ ರೂಮ್ ಹತ್ರನೇ ಬಂದು ಪಿಕಪ್ ಮಾಡ್ತಾರೆ. ಬೆಳಗ್ಗೆ ಬೆಳ್ ಬೆಳಗ್ಗೆ ಬೀಡಿ ಹೊಡಿತಾ ಇದಾರೆ ಗುರು ಅಣ್ಣ, ನೋಡಿ ಬೀಡಿ ಹೊಡಿತಾ ಇದಾರೆ. ಚಳಿಗೆ ನಮ್ಮ ನಮ್ಮೆಲ್ಲರ ಪ್ರೀತಿಯ ಗಣೇಶ್ ಬೀಡಿ ಹೊಡಿತಾವ್ರ ಗುರು. ಗಣೇಶ ಬೀಡಿ ಒಂದ್ ರೂಪಾಯಿಗೆ ನಾಲ್ಕು ಆವಾಗ, ಇವಾಗ ಒಂದ್ ರೂಪಾಯಿಗೆ ಒಂದು ಬರಲ್ಲ ಅನ್ಸುತ್ತೆ. ಏನ್ ಅಮರ್ನಾಥ್ ಜಿ?
ನನಗೆ ಗೊತ್ತಿರಪ್ಪ, ನಾನು ಬೀಡಿ ಹೊಡಿಯಲ್ಲ.
ಈ ನದಿಯ ಹೆಸರು ಪ್ಯಾಸ್ ಅಂತೆ, ಪ್ಯಾಸ್ ನದಿ ಅಂತ ಇದು. ನಮ್ಮ ನಿಮ್ಮ ಎಲ್ಲರ ಬೋಟು ರೆಡಿ ಆಗ್ತಾ ಇದೆ. ಈ ಬೋಟ್ಗೆ ಏನು ಕಂಬಿ ಗಿಂಬಿ ಏನಿಲ್ಲ ಗುರು, ಬರೀ ಗಾಳಿನೇ. ಸೊ ಇಲ್ಲಿ ನೋಡ್ಬೋದು ಗಾಳಿ ಹೆಂಗ್ ಹೊಡಿತಾರೆ ಅಂತ ನೋಡಿ. ಈ ಗಾಳಿ ಹೊಡಿತಾರೆ, ಅದ್ರೊಳಗಡೆ ಇರ್ತಾರೆ. Ji I G, your name?
Avinash sir. Avinash.
Avinash. ನಮ್ಮ ಸ್ಕೂಲಿನ ಪಂಪ್ ಬಂದ್ಬಿಟ್ಟು ಇಷ್ಟೇ ಎಷ್ಟಿರುತ್ತೆ. ಇದು ನೋಡ್ ಗುರು, ಇದು ದಪ್ಪ ಇದೆ, ಅವರೇ ರೆಡಿ ಮಾಡ್ಕೊಂಡಿರೋದು. ಜಿ ನೋಡಿ ಹೆಂಗ್ ಹೊಡಿತಾರೆ, ಫುಲ್ಲು ಪವರ್ಫುಲ್ ಜಿ.
ಯೂಟ್ಯೂಬ್
ಯೂಟ್ಯೂಬ್ ನೋಡಿ, ಇದು ಲೈಫ್ ಜಾಕೆಟು. ಸೊ ಇದು ನಮ್ಮ ದೋಣಿ, ಇದನ್ನ ಎತ್ಕೊಂಡು ಅದ್ರ ಒಳಗಡೆ ಹಾಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಐದು ಕಿಲೋಮೀಟರ್ ಹೋಗ್ಬೇಕು ನೋಡಿ. ಫಸ್ಟ್ ಗಾಳಿ ಹೊಡೆದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಬನ್ನಿ.
ಎಲ್ಲೋದ್ರೂ ಏನಾದ್ರು ಕೆಲಸ ಮಾಡ್ಬೇಕೆ. ಸೀದಾ ದೋಣಿ ಓಡಿಸ್.
ನೋಡಿ, ಈ ತರ ಹೊಡಿಬೇಕು. ನಾವು ಸ್ಕೂಲಲ್ಲಿ ಸೈಕಲ್ ಎತ್ಕೊಂಡು ಹೋಗ್ಬೇಕಾದ್ರೆ ಹೊಡಿತಾ ಇದ್ವಿ, ಇವಾಗ ಇಲ್ಲಿ ಹೊಡಿತಾ ಇದೀವಿ.
तो चलाने के लिए दे दो, ये चला के लेगा. बस बस इतना.
ಏನಫ್? ಓಕೆ ಗುರು, ಕಲ್ಲಿದ್ದಂಗಿದೆ ಗುರು ಇದು. ಏನ್ ಗಾಳಿ ಹೊಡೆದವ್ರು ಗುರು. ಆಕ್ಚುಲಿ ಇದ್ರ ಗಾಳಿ ಸಪ್ರೇಟು.